ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Durga shakthi nimma channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಏನಪ್ಪ ಅಂದರೆ, ಈ ಒಂದು ಧನುರ್ಮಾಸದಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ. ಪೂಜೆಯನ್ನು ಮಾಡೋದ್ರಿಂದ ಒಳ್ಳೆಯ ಫಲಗಳು ಸಿಗ್ತವೆ, ಹಾಗೆ ದೇವರ ಅನುಗ್ರಹ ಆಗುತ್ತೆ ಅಂತಾರೆ. ಹಾಗಾಗಿ ವಿಶೇಷವಾಗಿ ನಾವು ಈ ಒಂದು ಧನುರ್ಮಾಸದಲ್ಲಿ ಅರಳಿ ಮರ ಪೂಜೆಯನ್ನು ಮಾಡ್ತೀವಿ, ಅಂದರೆ ಅಶ್ವತ್ಥ ವೃಕ್ಷವನ್ನು ಪೂಜಿಸ್ತೀವಿ. ಹಾಗೆ ಮುಖ್ಯವಾಗಿ ನಾವು ಅಶ್ವತ್ಥ ವೃಕ್ಷದ ಪೂಜೆಯನ್ನು, ವಿಶೇಷವಾಗಿ ನಾಗರಕಲ್ಲಿನ ಪೂಜೆಯನ್ನು ಸಹ ಮಾಡ್ತೇವೆ ಈ ಒಂದು ಟೈಮ್ ಸಮಯದಲ್ಲಿ. ಅದು ಯಾವ ರೀತಿ ಇರಬೇಕು ಅಂದರೆ, ನಾವು ನಾನಿಲ್ಲಿ ನಿಮಗೆ ಅಶ್ವತ್ಥ ವೃಕ್ಷದ ಪೂಜೆಯನ್ನು ಮಾಡಬೇಕಾದ್ರೆ ಯಾವ ಮಂತ್ರವನ್ನು ಹೇಳಬೇಕು ಅಂತ ಇಲ್ಲಿರುವಂಥ ಮಂತ್ರವನ್ನು ನಾವು ಪಠಣೆಯನ್ನು ಮಾಡಿಕೊಂಡು ನಾವು ಅಶ್ವತ್ಥ ವೃಕ್ಷದ ಪೂಜೆಯನ್ನು ಮಾಡಬೇಕು. ಹಾಗೆ ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನೀವು ಮನೆಯಲ್ಲಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಳೋರು, ಮನೆಯಲ್ಲಿ ನಿಮ್ಮ ಮನೆ ದೇವರಾಗಲಿ ಅಥವಾ ನಿಮ್ಮ ಇಷ್ಟ ದೇವರನ್ನಾಗಲಿ ಮನೆಯಲ್ಲಿ ಇಟ್ ಇಟ್ಟಿರುವಂತಹ ದೇವರ ಫೋಟೋಕ್ಕೆ ಅಲಂಕಾರವನ್ನು ಮಾಡಿ, ಹೂವಿನ ಅಲಂಕಾರವನ್ನು ಮಾಡಿ, ಹಾಗೆ ನೀವು ಅಕ್ಷತೆ ಕಾಳು ಮತ್ತು ಗೆಜ್ಜೆ ವಸ್ತ್ರ ಪ್ರತಿಯೊಂದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀರಲ್ವ, ಆ ಎಲ್ಲವನ್ನು ಮುನ್ ದೇವರ ಮುಂದೆ ಇಟ್ಕೊಂಡು ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ಹಾಗೆ ನೀವು ಮನೆಯಲ್ಲಿಯೇ ನೀವು ಮಂತ್ರವನ್ನು ಹೇಳ್ಕೊಂಡು ಮೊದಲು ವಿಘ್ನನಾಶಕ ವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸಿ, ಅದಾದ ಮೇಲೆ ನೀವು ಏನು ಮನೆ ದೇವರ ಪೂಜೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ನೀವು ಮನೆ ದೇವರ ಪೂಜೆಯನ್ನು ಸಲ್ಲಿಸಿ ಮನೆಯಲ್ಲಿ ನೀವು ಕಾಯನ್ನು ಒಡೆದು ಮತ್ತು ಪ್ರಸಾದ ಏನಾದರೂ ಪ್ರತಿದಿನ ಏನಾದರೂ ಉತ್ತುತ್ತಿ ಆಗಲಿ, ಕಲ್ಸಕ್ಕರೆ ಈ ರೀತಿ ಪ್ರಸಾದ, ಹಾಲು ಈ ರೀತಿ ಪ್ರಸಾದವನ್ನು ಮಾಡಿಕೊಂಡು ಮನೆಯಲ್ಲೇ ಪೂಜೆ ಸಲ್ಲಿಸುವವರು ಸಲ್ಲಿಸ್ಬೋದು. ಹಾಗೆ ಇಲ್ಲ ನಾವು ದೇವಸ್ಥಾನಕ್ಕೆ ಹೋಗಿ ಅಶ್ವತ್ಥ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸ್ತೀವಿ ಅನ್ನೋರು ಮೊದಲು ಗರ್ಭಗುಡಿಯಲ್ಲಿರುವಂತಹ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಆಮೇಲೆ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆ ಪೂಜೆಯನ್ನು ಮಾಡಬೇಕಾಗುತ್ತೆ. ಪೂಜೆ ಮಾಡೋದು ಯಾವ ಸಮಯ, ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ ನಾನಿಲ್ಲಿ. ಮೊದಲನೇದಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ದೇವಸ್ಥಾನಕ್ಕೆ ಹೋದಾದ್ಮೇಲೆ ಗಣೇಶ, ಶಿವ, ವಿಷ್ಣುವಿನ ದೇವಸ್ಥಾನ ಈ ರೀತಿ ದೇವಸ್ಥಾನಕ್ಕೆ ಹೋದಾಗ ಮೊದಲು ಆ ದೇವರ ದರ್ಶನವನ್ನು ಮಾಡಿಕೊಂಡು ಆಮೇಲೆ ಅರಳಿ ಮರದ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ನೀವೇನಾದರೂ ನೀವು ತುಪ್ಪದ ದೀಪವನ್ನು ತಗೊಂಡೋಗಿದ್ರಿ ಅಂದರೆ ಮೊದಲನೇದಾಗಿ ನೀವು ಹೋದ ತಕ್ಷಣ ತಕ್ಷಣ ನೀವು ದೇವರ ಏನು ಆ ಒಂದು ಅಶ್ವತ್ಥ ವೃಕ್ಷಕ್ಕೆ ನೀರನ್ನು ಹಾಕಿ ಅದಾದ ಮೇಲೆ ತುಪ್ಪದ ದೀಪವನ್ನು ಹಚ್ಚಿ ಇಡಿ. ತುಪ್ಪದ ದೀಪವನ್ನು ಹಚ್ಚಿ ಇಟ್ಟು ಅದಾದ ಮೇಲೆ ನೀವು ಅರಿಶಿಣ, ಕುಂಕುಮ, ಅಕ್ಷತೆ ಕಾಳು, ಹೂವನ್ನು ಇಟ್ಟು ಹಾಗೆ ನೀವು ಊದ್ಬತ್ತಿ, ಕರ್ಪೂರವನ್ನು ಹಚ್ಚಿ ಪ್ರಸಾದವನ್ನು ಪ್ರತಿದಿನವೂ ಪ್ರಸಾದವನ್ನು ತೊಗೊಂಡು ಹೋಗಲೇಬೇಕು. ಆ ಒಂದು ಪ್ರಸಾದವನ್ನು ಏನು ತೊಗೊಂಡೋಗಿರ್ತೀರೋ ಅದನ್ನು ನೈವೇದ್ಯವನ್ನು ಮಾಡಿ ಆಮೇಲೆ ಮಂಗಳಾರತಿಯನ್ನು ಮಾಡಿಕೊಂಡು ದೇವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ಕೊಂಡು ಬರಬೇಕಾಗುತ್ತೆ. ಈ ರೀತಿಯಾಗಿ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ, ಏನಪ್ಪ ಅಂದರೆ ನೀವು ಅಶ್ವತ್ಥ ವೃಕ್ಷವನ್ನು ಪ್ರತಿದಿನ ಮುಟ್ಟಿ ನಮಸ್ಕಾರವನ್ನು ಮಾಡ್ಕೋಬಾರ್ದು. ಏಕೆ ಅಂದರೆ ಅಶ್ವತ್ಥ ವೃಕ್ಷವನ್ನು ಪ್ರತಿದಿನ ಮುಟ್ಟಿ ಪೂಜೆಯನ್ನು ಮಾಡಿದರೆ ನಮಗೆ ಒಳ್ಳೆಯದಾಗೋಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ನಾವು ಮುಖ್ಯವಾಗಿ ಶನಿವಾರದ ದಿನ ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಅಶ್ವತ್ಥ ವೃಕ್ಷವನ್ನು ಪ್ರತಿದಿನ ಮುಟ್ಟಿ ನಮಸ್ಕಾರವನ್ನು ಮಾಡ್ಕೋಬೇಡಿ. ಅತ್ಯಂತ ಶುಭ ಮ ಅಂತಲೂ ಸಹ ಕರೀತಾರೆ ಈ ಒಂದು ಮರವನ್ನು. ಶನಿವಾರದ ದಿನ ನಾವು ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡ್ಕೋಬೇಕು. ಹಾಗೆ ಏಳು ಪ್ರದಕ್ಷಿಣೆಯನ್ನು ಹಾಕೋಬೇಕು. ಯಾಕೆ ಅಂದರೆ ಶನಿವಾರದ ದಿನ ಅಲ್ಲಿ ಶನಿದೇವನು ಸಹ ವಾಸವಾಗಿರ್ತಾನೆ. ನಾವು ನೀರನ್ನು ಎರೆದು ಪೂಜೆಯನ್ನು ಸಲ್ಲಿಸಿ ಮುಟ್ಟಿ ನಮಸ್ಕಾರ ಮಾಡಿಕೊಂಡ್ರೆ ಶನಿದೇವ ತೃಪ್ತಿಯಾಗಿ ನಮ್ಮ ಕಷ್ಟಗಳನ್ನು ದೂರ ಮಾಡ್ತಾನೆ ಅಂತಾರೆ. ಹಾಗೆ ಲಕ್ಷ್ಮೀ ದೇವಿಯೂ ಸಹ ಒಂದು ಮರದಲ್ಲಿ ವಾಸವಾಗಿರ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಅವತ್ತಿನ ದಿನ ನಾವು ಶನಿವಾರದ ದಿನ ನಾವು ಮುಟ್ಟಿ ನಮಸ್ಕಾರವನ್ನು ಮಾಡಿಕೊಂಡ್ರೆ ಅಶ್ವತ್ಥ ವೃಕ್ಷವನ್ನು ತುಂಬಾ ಒಳ್ಳೆಯದು. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ನಾವು ಭಾನುವಾರದ ದಿನ ಈ ಒಂದು ಅಶ್ವತ್ಥ ವೃಕ್ಷಕ್ಕೆ ನಾವು ನೀರನ್ನು ಹಾಕೋ ಹಾಗಿಲ್ಲ. ಏಕೆಂದರೆ ಅರಳಿ ಮರಕ್ಕೆ ಭಾನುವಾರದಂದು ನೀರನ್ನು ಹಾಕಬಾರ್ದು ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಅವತ್ತಿನ ದಿನ ನೀರನ್ನು ಹಾಕಬಾರ್ದು ಅನ್ನೋ ಒಂದು ನಂಬಿಕೆ ಇರೋದ್ರಿಂದ ಅವತ್ತಿನ ದಿನ ನೀವು ಪೂಜೆಯನ್ನು ಸಲ್ಲಿಸಿ ಅಶ್ವತ್ಥ ವೃಕ್ಷಕ್ಕೆ ನೀರನ್ನು ಹಾಕಬೇಡಿ. ಅಶ್ವತ್ಥ ವೃಕ್ಷಕ್ಕೆ ಪ್ರತಿದಿನ ನೀರನ್ನು ಹಾಕೋದ್ರಿಂದ ನಮ್ಮ ಆರೋಗ್ಯ ಹೆಚ್ಚುತ್ತೆ, ಹಾಗೆ ನಮ್ಮ ಆರೋಗ್ಯದಲ್ಲಿ ಉತ್ತಮ ಬದಲಾವಣೆ ಆಗುತ್ತೆ, ಹಾಗೆ ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ಆರೋಗ್ಯ ಸಮಸ್ಯೆ ಇದ್ದರೆ ಅದು ದೂರ ಆಗುತ್ತೆ. ಹಾಗೆ ಆ ಒಂದು ಮರದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ನೆಲೆಸಿರ್ತಾರೆ. ಹಾಗಾಗಿ ತುಂಬಾ ಒಳ್ಳೆಯದು ಅಶ್ವತ್ಥ ವೃಕ್ಷದ ಪೂಜೆ. ಈ ಒಂದು ಧನುರ್ಮಾಸದಲ್ಲಿ ನಾವು ಅಶ್ವತ್ಥ ವೃಕ್ಷದ ಪೂಜೆಯನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಪ್ರತಿದಿನ ಬೆಳಗ್ಗಿನ ಜಾವ ಬೇಗನೆ ಎದ್ದು ಹೋಗಿ ಅಶ್ವತ್ಥ ವೃಕ್ಷದ ಆಚರಣೆ ಪೂಜೆಯನ್ನು ಮಾಡಿ. ಹಾಗೆ ಬೆಳಗಿನ ಪೂಜೆ ತುಂಬಾ ಒಳ್ಳೆಯದು. ಯಾಕೆಂದರೆ ಅಶ್ವತ್ಥ ವೃಕ್ಷದಲ್ಲಿ ಆಮ್ಲಜನಕ ಹೆಚ್ಚಿನದಾಗಿ ಬಿಡುಗಡೆ ಆಗುತ್ತೆ. ಹಾಗಾಗಿ ನಮ್ಮ ಆರೋಗ್ಯದ ಸಮಸ್ಯೆ ದೂರ ಆಗುತ್ತೆ, ತುಂಬಾ ಒಳ್ಳೆಯದು ಕೂಡ. ಇದು ತುಂಬಾ ಚಳಿಗಾಲ ಆಗಿರೋದ್ರಿಂದ ಮಕ್ಕಳನ್ನು ಕರ್ಕೊಂಡು ಹೋಗೋದು ನೋಡಿ, ನಿಮ್ಮ ಅನುಕೂಲ ಹೇಗಿದೆ ಅಂತ ನೋಡಿ ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಹೋಗಿ. ಆದರೆ ಚಿಕ್ಕ ಮಕ್ಕಳು ಏನಾದರೂ ದೇವಸ್ಥಾನಕ್ಕೆ ಬಂದಿದ್ದರೆ ನೀವು ತಗೊಂಡೋಗಿರುವಂಥ ಪ್ರಸಾದವನ್ನು ಆ ಮಕ್ಕಳಿಗೆ ಕೊಡಿ. ಹಾಗೆ ಅಲ್ಲಿ ಇರುವಂಥ ಇರುವೆ ಗೊದ್ದಗಳಿಗೂ ಸಹ ನೀವು ಸಕ್ಕರೆಯನ್ನು ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಸರಳವಾದಂಥ ಪೂಜೆಯನ್ನು ಮಾಡ್ಕೊಳ್ಳಿ. ತುಂಬ ಸರಳವಾಗಿ ಇರುತ್ತೆ. ಏಕೆಂದರೆ ಅರಿಶಿನ, ಕುಂಕುಮ, ಹೂವು, ಗಂಧ, ಅಕ್ಷತೆ ಮತ್ತು ಗೆಜ್ಜೆ ವಸ್ತ್ರ, ಹಾಗೆ ದೀಪ, ಊದುಬತ್ತಿ ಪ್ರತಿಯೊಂದನ್ನು ತಗೊಂಡೋಗಿ ತುಂಬಾ ಸರಳವಾಗಿ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಹಾಗೆ ನಿಮಗೂ ಸಹ ದೇವರು ಒಳ್ಳೆಯದನ್ನು ಮಾಡಲಿ. ಈ ಒಂದು ಧನುರ್ಮಾಸದಲ್ಲಿ ನಮಗೆ ದೇವರ ಅನುಗ್ರಹ ಇರಬೇಕು. ಹಾಗಾಗಿ ನಾವೊಂದು ಈ ಒಂದು ಧನುರ್ಮಾಸದಲ್ಲಿ ಬೆಳಗಿನ ಜಾವದ ಪೂಜೆಯನ್ನು ಮಾಡಿ ಆ ದೇವರ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ, ನಾನು ಹೇಳಿರುವಂತಹ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಪ್ರತಿಯೊಬ್ಬರೂ ನನ್ನ ಚಾನಲನ್ನು ಪ್ರೋತ್ಸಾಹಿಸಿ ಅಂತಲೂ ಸಹ ನಾನು ಪ್ರತಿಯೊಬ್ಬರಲ್ಲೂ ಹೇಳ್ತಾ ಇದ್ದೀನಿ. ಸ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ.